ನೋಡಿ, ಇದು ಎರಡನೇ ದಿನದ್ದು ಯಾವ ಆಡಂಬರವೂ ಇಲ್ಲದೆ ಟಿಫಿನ್ ಇದು ಮುಂಜಾನೆದು. ನೋಡಿ, ಇದನ್ನ ಏನು ಮಾಡ್ತೀನಿ, ಮಿನಿ ಇಡ್ಲಿ ಮಾಡ್ತಾಯಿದ್ದೀನಿ. ತಟ್ಟೆಗೆಲ್ಲ ಹಚ್ಚಿಟ್ಕೊಂಡಿದ್ದೀನಿ. ನಿನ್ನಿದೆ ಇಡ್ಲಿ ಹಿಟ್ಟಿದು. ಇದನ್ನೇನು ಮಾಡ್ತಾಯಿದ್ದೀನಿ ನಾ ಈಗ ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿದ್ದೀನಿ ನೋಡಿ ಈಗ ತಟ್ಟೆ. ಇದನ್ನ ಎತ್ತಿ ನಿನಗೆ ಇಡ್ಲಿ ಕುಕ್ಕರ್ನಲ್ಲಿ ಇಡ್ತಾಯಿದ್ದೀನಿ. ಈಗ ಕುಕ್ಕರ್ನಲ್ಲಿ ಇಟ್ಟಿದ್ದೀನಿ ಅವನ್ನ. ನೋಡಿ, ಇಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಇಂಗು, ಉದ್ದಿನಬೇಳೆ ಮತ್ತೊಂದು ಸ್ವಲ್ಪ ಕರಿಬೇವು, ಒಣ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕಿಬಿಟ್ಟು ಇದರಲ್ಲಿ ಅವು ಇಡ್ಲಿ ಏನು ಬಂದಿರ್ತಾವಲ್ಲ ಅವನ್ನ ಸ್ವಲ್ಪ ಆರ್ಲಿಕ್ಕೆ ಬಿಟ್ಟು ಟಾಸ್ ಮಾಡಿ ತೆಗಿಬೇಕು. ಚಟ್ನಿ ಪುಡಿ ಹಾಕ್ಬೇಕು ಇದಕ್ಕೆ ದಿನದ್ದು. ನೋಡಿ, ಈಗ ಒಗ್ಗರಣೆ ರೆಡಿ ಆಗಿದೆ. ಇಲ್ಲಿ ಇದನ್ನು ಒಗ್ಗರಣೆ ರೆಡಿ ಆಗಿದೆ. ಇದನ್ನೆಲ್ಲ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು, ಉಪ್ಪು ಗಿಪ್ಪು ಎಲ್ಲ ಹಾಕಿ. ಆಮೇಲೆ ನೋಡಿ, ಇಲ್ಲೇ ಇಡ್ಲಿ ನೋಡಿ, ಇದು ರೆಡಿಯಾಗಿದೆ. ನೀವು ಒಂದೊಂದೇ ಇದರಲ್ಲಿ ಹಾಕಿ ಟಾಸ್ ಮಾಡಬೇಕು ಇವನ್ನ. ಇದ್ರ ಜೋಡಿ ಸಾಂಬಾರು, ಒಂದು ಕೊಬ್ಬರಿ ಚಟ್ನಿ ಇದ್ಬಿಟ್ರೆ ಸಿಂಪಲ್ಲಾಗಿ ಏನು ಎಸಿಡಿಟಿ ಇಲ್ಲ, ಏನಿಲ್ಲ. ಅದೇ ಏನಿಲ್ಲ, ಯಾವ ಆಡಂಬರವೂ ಇಲ್ಲದೆ ಈ ರೀತಿಯೂ ದಿನ ಏನು ಟಿಫಿನ್ನು ಮಾಡ್ಕೋಬಹುದು ನಾವು. ನೋಡಿ, ಇದಕ್ಕೊಂದಿಲ್ಲಿ ಖಾರದ ಚಟ್ನಿ ಇದೆ. ಮಿನಿ ಇಡ್ಲಿ ರೆಡಿ ಆಗಿವೆ. ಅದ್ರ ಜೊತೆ ಒಂದು ಇದು ಖಾರದ ಬಿಳಿ ಚಟ್ನಿ, ಆಮೇಲೆ ಒಂದು ಸ್ವಲ್ಪ ಸಾಂಬಾರು. ಇದಕ್ಕೆ ಆಲ್ರೆಡಿ ಎಲ್ಲ ಹಾಕಿರ್ತೀವಿ ನಾವು. ಈ ರೀತಿ ನೀವು ಸಿಂಪಲ್ಲಾಗಿ ಮಾಡ್ಕೊಂಡು ನೋಡಿ, ಚಲೋ ಅನಿಸಿದ್ರೆ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.